ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ ಫ್ರೆಂಡ್ಸ್, ಬಿಸಿಲು ಜೋರಾಗ್ತಾ ಇದೆ, ಸೆಕೆ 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 ಅಲ್ವಾ? ಒಂದು ಸಣ್ಣ ಮಳೆ ಬಂದು ಹೋಯಿತು. ಆದರೆ ಆ ಸಣ್ಣ ಮಳೆ ಬಂದರೆ ಏನಾಗತ್ತೆ? ಇನ್ನೂ ಶಾಖ ಹೆಚ್ಚಾಗತ್ತೆ. ತುಂಬ ಬಿಸಿಲಲ್ವ ಈಗ? ಈ ಬೇಸಿಗೆ ಅಂದ್ರೇ ಹಾಗೆ. ಆ ಬಿಸಿಗೆ ಏನಾದರೂ ಕುಡಿತಾ ಇರೋಣ, ಜ್ಯೂಸ್ ಕುಡಿಯೋಣ, ಮಜ್ಜಿಗೆ ಕುಡಿಯೋಣ ಅಂತ ಅನ್ನೋ ಫೀಲಿಂಗ್ ಬರುತ್ತೆ ನಮಗೆ. ಊಟ ಮಾಡೋಕ್ಕೆ ಅಯ್ಯೋ ಬೇಡವೇ ಬೇಡಪ್ಪ, ಊಟನೇ ಬೇಡ ಅಂತ ಅನ್ಸೋಕ್ಕೆ ಶುರು ಆಗತ್ತೆ ಅಲ್ವಾ? ಬೇಸಿಗೆಯಲ್ಲಿ ನಮ್ಮ ಬಾಡಿನೂ ತಂಪಾಗಿಡೋಕ್ಕೆ ನಾವು ಚೆನ್ನಾಗಿ ನೀರು ಕುಡಿಬೇಕು, ಮಜ್ಜಿಗೆನೂ ಜಾಸ್ತಿ ಕುಡಿಬೇಕು. ಅದರೊಟ್ಟಿಗೆ ಊಟಕ್ಕೆ ತಂಬುಳಿಗಳನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ದೇಹನೂ ತಂಪಾಗಿರುತ್ತೆ. ಇಷ್ಟರಲ್ಲೇ ನಾನು ನಿಮಗೆ ಸುಮಾರು ತಂಬುಳಿಗಳನ್ನು ತೋರಿಸಿದ್ದೀನಿ. ಕರಿಬೇವಿನ ತಂಬುಳಿ ತೋರಿಸಿದ್ದೀನಿ, ಆಮೇಲೆ ಸುಮಾರು ವೆರೈಟಿ ಅಲ್ವಾ, ಸುಮಾರು ವೆರೈಟಿಯ ತಂಬುಳಿಗಳನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನಾನು ನಿಮಗೆ carrot tambuli ಮಾಡಿ ತೋರಿಸೋಣ ಅಂತ. ಟೊಮೆಟೊ ತಂಬುಳಿ ತೋರಿಸಿದ್ದೀನಿ, ಎಲ್ಲವೂ ತಂಪು. carrot ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವಾ? ಹಾಗಾಗಿ carrot tambuli ಮಾಡ್ಕೊಂಡು ನೀವು ಊಟ ಮಾಡಿದರೆ ಈ ಬೇಸಿಗೆಗೆ ನಿಮಗೆ ತುಂಬ ಹಾಯಿ ಅನಿಸುತ್ತೆ ಫ್ರೆಂಡ್ಸ್, ಇನ್ನೇನು ಬೇಡ ಅನಿಸುತ್ತೆ. ನಾವು ನಮಗೊಂದು ಸಾಂಬಾರು ಆಗಲೇಬೇಕು ದಿನ, ಬೇಳೆ ಹಾಕಿ ತರಕಾರಿ ಸಾಂಬಾರು ಹುಳಿ ಅಂತೂ ಮಾಡೇ ಮಾಡ್ತೀವಿ. ಇನ್ನೊಂದು ತಂಪಾಗಿ ತಂಬುಳಿ ಮಾಡ್ಕೊಂಡ್ಬಿಟ್ರೆ ಬೇಸಿಗೆಗೆ ಇನ್ನು ಏನೂ ಊಟ ಮಾಡೋದು ಬೇಡ ಅನಿಸುತ್ತೆ. ಮೊಸರಂತೂ ಕಂಪಲ್ಸರಿ ಬೇಕೇ ಬೇಕು ನಮಗೆ. ವಿಟಮಿನ್ ಎ, ವಿಟಮಿನ್ ಸಿ ಎಲ್ಲ ಇದೆ ಅಲ್ವಾ ಅದರಲ್ಲಿ. ಕಣ್ಣಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ಹಾಗೆ ಬೇಸಿಗೆಗೆ ನಮಗೆ ತಂಪು ಕೂಡ. ಹಾಗಾಗಿ ನಾವು carrot tambuli ಮಾಡ್ಕೊಂಡು ಊಟ ಮಾಡೋಣ ಈ ಬೇಸಿಗೆಗೆ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ carrot ಒಂದು ಇದ್ಬಿಟ್ರೆ ಒಂದು carrot, ಇದಕ್ಕಿಂತ ಚಿಕ್ಕ ಕ್ಯಾರೆಟು ಸಾಕು. ನಾನೀಗ ಇದರಲ್ಲಿ ಒಂದು ಅರ್ಧ carrot ಹಾಕ್ತೀನಿ ಅಷ್ಟೇ. ಇಬ್ಬರಿಗಷ್ಟೇ ಅಲ್ವಾ ಬೇಕು ತಂಬುಳಿ, ಅರ್ಧ carrot ಹಾಕ್ತೀನಿ. ಕ್ಯಾರೆಟಲ್ಲಿ ತಂಬುಳಿ ಮಾಡಿಬಿಟ್ರೆ ಸೂಪರಾಗಿರುತ್ತೆ. ಅದಕ್ಕೆ ಏನೇನು ಬೇಕು ಎಲ್ಲನೂ ನಾನು ನಿಮಗೀಗ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, carrot tambuli ಮಾಡೋಕ್ಕೆ ನಾನು ಒಂದು ಅರ್ಧದಿಂದ ಮುಕ್ಕಾಲು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ತೊಳೆದು ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಬೇಕು. ನಾನು ಒಂದು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಬಟ್ ಒಂದು ಹಾಕೋದಿಲ್ಲ, ಅರ್ಧ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಅರ್ಧ ಚಮಚ, ಸಣ್ಣ ಚಮಚದಲ್ಲಿ ಅರ್ಧ ಚಮಚ ಜೀರಿಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು 10ರಿಂದ 12 ಕಾಳು ಕಾಳುಮೆಣಸು ಇಟ್ಕೊಂಡಿದ್ದೀನಿ. ಕಾಳುಮೆಣಸು ಕೂಡ ಆರೋಗ್ಯಕ್ಕೆ ಹೀಟು, ಆದರೆ ಅದರ ಜೊತೆಗೆ ನಾವು ಜೀರಿಗೆನೂ ಹಾಕೋದ್ರಿಂದ ಅದು ತಂಪು, ಕ್ಯಾರೆಟು ತಂಪು ಆರೋಗ್ಯಕ್ಕೆ. ಆಮೇಲೆ ನಾವು ಇದಕ್ಕೆ ಮಜ್ಜಿಗೆ ಹಾಕೋದ್ರಿಂದ ತಂಪಾಗಿರುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಫ್ರೆಂಡ್ಸ್, ಗ್ಯಾಸ್ ಹಚ್ಚಿ ಅರ್ಧ ಚಮಚ ತುಪ್ಪ ಹಾಕೋಣ ನಾವು. ತುಪ್ಪ ಬಿಸಿಯಾದ ತಕ್ಷಣ ನಾವು ಕಾಳು ಮೆಣಸು ಮತ್ತು ಜೀರಿಗೆ ಇಟ್ಕೊಂಡಿದ್ದೀವಲ್ಲ ಫ್ರೆಂಡ್ಸ್, ಆಮೇಲೆ ಹಸಿಮೆಣಸಿನ್ಕಾಯಿ, ಇದನ್ನು ಸ್ವಲ್ಪ ಚಟಪಟ ಅನ್ನುವರೆಗೆ ಹುರಿಯೋಣ. ನೋಡಿ, ಈಗ ಜೀರಿಗೆ ಕಾಳುಮೆಣಸು ಎಲ್ಲ ಹುರಿದು ಬಿಡ್ತು. ತೆಗೆದುಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಡ್ತೀನಿ ನಾನು. ಈಗ ಸ್ವಲ್ಪ ತುಪ್ಪ ಹಾಗೆ ಉಳಿದಿದೆಯಲ್ವಾ, ಇದಕ್ಕೆ ಈ ಕ್ಯಾರೆಟನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಬಾಡಿಸ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ ಬಾಡಿಸ್ಬೇಕಿದನ್ನು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಲ್ಲರು ಬಿಳುಚು ಬಿಳುಚಾಗ್ತಾ ಇದೆ ಅಲ್ವಾ, ವೈಟಿಶ್ ಆಗ್ತಾ ಇದೆ. ಸ್ವಲ್ಪ ಫ್ರೈ ಆಯ್ತಿದೀಗ ನೋಡಿ, ಸಾಕು. ಇಷ್ಟು ಫ್ರೈ ಆದರೆ ಕ್ಯಾರೆಟ್ ಅದರ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ಚೆನ್ನಾಗಿ ಅರ್ಧಂಬರ್ಧ ಫ್ರೈ ಆದಂಗೆ ಆಗತ್ತೆ. ಈಗ ನಾನು ಗ್ಯಾಸ್ ಆಫ್ ಮಾಡಿದೆ. 5 ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಡೋಣ ಹಾಗೇನೆ ಇದನ್ನು. ಈಗ ಫ್ರೆಂಡ್ಸ್, ಹುರಿದಿರುವಂತಹ ಜೀರಿಗೆ, ಕಾಳುಮೆಣಸು ಮತ್ತು ಅರ್ಧ ಹಸಿಮೆಣಸು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಲ್ವ ನಾನು, ಅದಕ್ಕೀಗ ನಾನು ತೆಂಗಿನಕಾಯಿ ಆ್ಯಡ್ ಮಾಡ್ತೀನಿ. ತೆಂಗಿನಕಾಯಿ ಆ್ಯಡ್ ಮಾಡಿ ಒಂದು ಸಲ ರಫ್ ಆಗಿ ನಾನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ ಇದನ್ನು. ಈಗ ನೋಡಿ, ರಫ್ ಆಗಿ ನಾನು ಮಿಕ್ಸಿಯಲ್ಲಿ ಪೌಡ್ರ್ ಥರ ಮಾಡ್ಕೊಂಡು ಬಂದೆ ಈಗ ಅಲ್ವಾ. ಈಗ ಇದಕ್ಕೆ ನಾವು ಕ್ಯಾರೆಟ್ ಹುರಿದಿಟ್ಟಿದ್ದೀವಲ್ವ ಫ್ರೆಂಡ್ಸ್, ತಣ್ಣಗಾಗಿದೆ ಈಗ. ಇದನ್ನು ನಾನು ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿ ಸ್ವಲ್ಪ ನೀರು ಸೇರಿಸಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಬಿಡ್ತೀನಿ ನಾನು. ಇದನ್ನೀಗ ನೈಸಾಗಿ ರುಬ್ಕೊಂಡು ಬರ್ತೀನಿ, ನುಣ್ಣಗೆ ರುಬ್ಕೊಂಡು ಬರ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ಬಂದೆ ನಾನೀಗ. ಮಾಡ್ಕೊಂಡು ಬಂದು ಈಗ ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಈ ಪೇಸ್ಟ್ ಥರ ರುಬ್ಬಿದೀವಲ್ವಾ ನೋಡಿ, ಪೂರ್ತಿ. ಇನ್ನೂ ಸ್ವಲ್ಪ ಇದೆ ಮಿಕ್ಸಿ ಜಾರಲ್ಲಿ. ಯಾವುದನ್ನು ವೇಸ್ಟ್ ಮಾಡಬಾರ್ದು, ಸ್ವಲ್ಪನೂ ವೇಸ್ಟ್ ಮಾಡಬಾರ್ದಲ್ವಾ. ಚೆನ್ನಾಗಿ ಮಿಕ್ಸಿ ಜಾರ್ ತೊಳೆದು ಪಾತ್ರೆಗೆ ಹಾಕ್ಕೊಂಡೆ ನಾನು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ತೀನಿ ನಾನು. ಉಪ್ಪು ಹಾಕ್ಕೊಂಡೆ. ಇದಕ್ಕೆ ನಾವು ಮಜ್ಜಿಗೆ ಮಾಡಿ ಇಟ್ಕೊಂಡಿರಬೇಕು, ದಪ್ಪ ಮಜ್ಜಿಗೆ. ಈಗ ನಾನು ಮಜ್ಜಿಗೆ ಬೆರೆಸಿದೆ. ಮಜ್ಜಿಗೆ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಡಿ ಸೌಟಲ್ಲಿ. ಎಷ್ಟು ಒಳ್ಳೆ ಕಲರ್ ಬರುತ್ತೆ ನೋಡಿ ಫ್ರೆಂಡ್ಸ್. ಅದರಲ್ಲೂ ನೀವು ಡೆಲ್ಲಿ carrot ಬರುತ್ತಲ್ವ, ರೆಡ್ ಕಲರ್ carrot, ಅದರಲ್ಲಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಇನ್ನೂ ನೀರು ನೀರಾಗಿ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಮಜ್ಜಿಗೆ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಬೋದು. ಈಗ ಇದಕ್ಕೆ ನಾವು ಒಂದು ಒಗ್ಗರಣೆ ಮಾಡೋಣ ಬನ್ನಿ. ಮಾಮೂಲಿ ಒಗ್ಗರಣೆ, ಎಲ್ಲದಕ್ಕೂ ಹೇಗೆ ಒಗ್ಗರಣೆ ಮಾಡ್ತೀರಿ ನೀವು, ತುಪ್ಪದಲ್ಲೂ ಒಗ್ಗರಣೆ ಮಾಡ್ಬೋದು, ಕೊಬ್ಬರಿ ಎಣ್ಣೆಲ್ಲೂ ಒಗ್ಗರಣೆ ಮಾಡ್ಬೋದು. ಆದರೆ ಅದರಲ್ಲೆಲ್ಲ ನೀವು ಒಗ್ಗರಣೆ ಮಾಡಿದ್ರೆ ಏನಾಗತ್ತೆ ಅಂದರೆ, ತಂಬುಳಿ ಹೊರಗಡೆ ಇಟ್ಟರೆ, ಈಗ ಮಧ್ಯಾಹ್ನ ಊಟ ಆಗುವವರೆಗೆ ಹೊರಗಡೆನೇ ಇಡ್ಬೋದು. ಮಧ್ಯಾಹ್ನ ಊಟ ಆದ ನಂತರ ನೀವು ತಂಬುಳಿನ ಫ್ರಿಜ್ಜಲ್ಲಿ ಇಡಬೇಕು ಫ್ರೆಂಡ್ಸ್. ಯಾಕಂದರೆ ಈಗ ಬೇಸಿಗೆ ಅಲ್ವಾ, ಅದು ಹೊರಗಡೆ ಇಟ್ಟರೆ ಅದು ಏನಾಗತ್ತೆ ಅಂದರೆ ಹುಳಿ ಹುಳಿ ಆಗತ್ತೆ. ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ತಿನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ರಾತ್ರಿಗೂ ಬಿಸಿ ಅನ್ನಕ್ಕೆ ನೀವು ತಣ್ಣಗಿನ ತಂಬುಳಿ ಹಾಕೊಂಡು ಊಟ ಮಾಡೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನೀವು ಕೊಬ್ಬರಿ ಎಣ್ಣೆಯಲ್ಲಿ ತುಪ್ಪದಲ್ಲಿ ಎಲ್ಲ ಒಗ್ಗರಣೆ ಮಾಡಿದರೆ ಅದು ಫ್ರಿಜ್ಜಲ್ಲಿ ಇಟ್ಟ ತಕ್ಷಣ ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ರಿಫೈನ್ಡ್ ಆಯಿಲಲ್ಲಿ ಮಾಡಿದರೆ ಅದು ಗಟ್ಟಿಯಾಗೋದಿಲ್ಲ. ನೀವು ಮಧ್ಯಾಹ್ನಕ್ಕೆ ಖಾಲಿ ಮಾಡ್ತೇನೆ ಅಂತಾದರೆ ತುಪ್ಪದಲ್ಲೂ ಒಗ್ಗರಣೆ ಮಾಡ್ಬೋದು, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆಲ್ಲೂ ಒಗ್ಗರಣೆ ಮಾಡ್ಬೋದು. ತುಂಬ ರುಚಿಯಾಗಿ ಬರುತ್ತೆ. ನಾನೀಗ ರಿಫೈನ್ಡ್ ಆಯಿಲಲ್ಲೇ ಒಗ್ಗರಣೆ ಮಾಡ್ತಾ ಇದ್ದೀನಿ. 1.5 ಚಮಚದಷ್ಟು ರಿಫೈನ್ಡ್ ಆಯಿಲ್ ಹಾಕಿದೆ ನಾನು ಒಗ್ಗರಣೆ ಸೌಟಿಗೆ. ಈಗ ಇದಕ್ಕೆ ನಾನು ಕಾದ ತಕ್ಷಣ ಅರ್ಧ ಚಮಚ ಉದ್ದಿನಬೇಳೆ ಹಾಕ್ತೀನಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗ್ತಾ ಬರುವಾಗ ನಾವು ಸಾಸಿವೆ ಹಾಕೋಣ. ಸಾಸಿವೆ ಚಟಪಟ ಗುಡ್ತಾ ಇದೆ ಅನ್ನುವಾಗ ಸ್ವಲ್ಪ ಜೀರಿಗೆ ಹಾಕೋಣ. ಎಲ್ಲ ಚಟಪಟ ಅನ್ನುವಾಗ ಕರಿಬೇವಿದ್ರೂ ಹಾಕ್ಬೋದು. ನನ್ನ ಹತ್ರ ಕರಿಬೇವು ಖಾಲಿಯಾಗಿತ್ತು, ಹಾಗಾಗಿ ನಾನು ಕರಿಬೇವು ಹಾಕಲಿಲ್ಲ. ಇದಕ್ಕೆ ಮೆಣಸಿನ್ಕಾಯಿ ಹಾಕಿನೂ ಒಗ್ಗರಣೆ ಕೊಡ್ತಾರೆ ತುಂಬ ಜನ. ಬ್ಯಾಡಗಿ ಮೆಣಸಿನ್ಕಾಯಿ ಪೀಸ್ ಹಾಕ್ತಾರೆ. ಬಟ್ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದರೆ ನೀವು ಎತ್ತಿ ಇಡ್ತೀರಿ, ಅದೇನು ಉಪಯೋಗ ಆಗಲ್ಲ. ಹಾಗಾಗಿ ನಾನು ಹಾಕಲ್ಲ. ನೋಡಿ ಫ್ರೆಂಡ್ಸ್, ಈಗ ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆನ ನೋಡಿ ತಂಬುಳಿ ಮೇಲೆ ಹಾಕಿ ಬಿಟ್ಟರೆ ರುಚಿ ರುಚಿಯಾದ carrot tambuli ready. ಊಟ ಮಾಡೋಕ್ಕೆ ಅಷ್ಟು ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ಬೇಸಿಗೆಗೆ ಹೇಳಿ ಮಾಡಿಸಿದಂತಹ ಅಡುಗೆ ಇವೆಲ್ಲ. ತಂಬುಳಿಗಳೇ ಬೇಸಿಗೆಗೆ ಹೇಳಿ ಮಾಡಿಸಿದಂಥದ್ದು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಕೆಲವು ತಂಬುಳಿಗಳು ಇನ್ನೂ ಬೇಸಿಗೆಗೆ ನಮಗೆ ತುಂಬ ಚೆನ್ನಾಗಾಗತ್ತೆ. ಅದಕ್ಕೆ ನಾನು ನಿಮಗೆ ತೋರಿಸ್ಕೊಡೋಣ ಅಂತ ತೋರಿಸ್ಕೊಟ್ಟೆ. ನೋಡಿ, ಸೂಪರಾಗಿರೋ carrot tambuli.
ನೋಡಿದ್ರಲ್ವಾ ಫ್ರೆಂಡ್ಸ್, ಸೂಪರ್ ಆಗಿರೋ carrot tambuli. ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ, ಇವತ್ತು ನಾನು ಚಪಾತಿ ಆಗಲಿ, ಮುದ್ದೆ ಆಗಲಿ, ಜೋಳದ ರೊಟ್ಟಿ ಆಗಲಿ ಏನೂ ಮಾಡಲಿಲ್ಲ. ಇವತ್ತು ಅನ್ನ ಮತ್ತು ತಂಬುಳಿ, ಹಾಗೆ ಪಪ್ಪಾಯಿ ಕಾಯಿ ಸಿಕ್ಕಿತ್ತು ಅಂದರೆ ನನಗೆ. ಪಪ್ಪಾಯಿ ಕಾಯಲ್ಲಿ ಸಾಂಬಾರು ಮಾಡಿದ್ದೀನಿ. ಅದು ತುಂಬ ರುಚಿಯಾಗಿರುತ್ತೆ. ನನಗೆ, ನನ್ನ ಯಜಮಾನರಿಗೆ ಇಬ್ಬರಿಗೂ ತುಂಬ ಇಷ್ಟ. ಹಾಗಾಗಿ ನಾನು ಪಪ್ಪಾಯಿ ಕಾಯಿ ಸಾಂಬಾರು ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಪಪ್ಪಾಯಿ ಕಾಯಿ ನೋಡಿ. ಪಪ್ಪಾಯಿ ಕಾಯಲ್ಲಿ ಪಪ್ಪಾಯಿ ಹಣ್ಣಂತೂ ತಿಂತೀವಿ, ಹಾಗೆ ಪಪ್ಪಾಯಿ ಕಾಯಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದೇ. ಹಾಗಾಗಿ ಪಪ್ಪಾಯಿ ಕಾಯಿ ಸಿಕ್ಕಿದವಾಗ ನಾನು ಬಿಡಲ್ಲ. ಪಪ್ಪಾಯಿ ಕಾಯಿಯ ಸಾಂಬಾರ್ ಹಾಗೂ carrot tambuli ನೋಡಿದ್ರಲ್ವಾ? ಇವತ್ತಿನ ನಮ್ಮ ಮಧ್ಯಾಹ್ನದ ಅಡಿಗೆ ಇವೆರಡು. ಅನ್ನ ಮಾಡಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗತ್ತೆ. ಸಲಾಡ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ನಮ್ಮದು. ಹಾಗಾಗಿ ಇವತ್ತಿನ ನನ್ನ ಅಡಿಗೆ ರೆಡಿ ಆಯಿತು. ಆರೋಗ್ಯಕರವಾಗಿ ಎಲ್ಲರೂ ಮಾಡಿಕೊಂಡು ಬೇಸಿಗೆಲಿ ಊಟ ಮಾಡುವಂತಹ carrot tambuli ತೋರಿಸಿದ್ದೀನಿ. ನೀವು ಒಂದ್ಸಲ ಮಾಡಿ ಸವಿದು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. Shyamala Vlogs ಇಷ್ಟ ಆಗ್ತಾ ಇದೆ ಅಂದರೆ ಏನು ಮಾಡಬೇಕು ಹೇಳಿ? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗಳ ಜೊತೆ ಸಿಗ್ತಾ ಇರೋಣ. ಬರೀ ಅಡುಗೆ ಅಲ್ಲ, ಬರೀ ಸಂಗೀತ ಅಲ್ಲ, ಬೇರೆ ಬೇರೆ ಥರದ ಕ್ರಾಫ್ಟ್ಸು, ಜೀವನಕ್ಕೆ ಬೇಕಾಗುವಂತಹ ಒಳ್ಳೊಳ್ಳೆ ವಿಷಯಗಳು ಎಲ್ಲವನ್ನು ನಾನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸಿಗ್ತಾ ಇರೋಣ. ಬಾಯ್ ಎಲ್ಲರಿಗೂ, ನಮಸ್ತೆ.